ನಾಳೆ ನಡೆಯಲಿರುವ ಚುನಾವಣಾ ಹಬ್ಬಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಜಿಲ್ಲೆಯ ಎಲ್ಲಾ ಮತಗಟ್ಟೆಗಳಲ್ಲೂ ಮೂಲಭೂತ ಸೌಕರ್ಯಗಳ ಕೊರತೆಯಾಗದಂತೆ ಎಚ್ಚರಿಕೆ ವಹಿಸಿ ಸಿಬ್ಬಂದಿ ಹಾಗೂ ಅಧಿಕಾರಿ ವರ್ಗದವರು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. mulki ತಾಲೂಕಿನಲ್ಲಿ ಒಟ್ಟು 4 ಮತಗಟ್ಟೆಗಳು ಮಾದರಿ ಮತಗಟ್ಟೆಯಾಗಿ ಆಯ್ಕೆಯಾಗಿದೆ. ಮತಗಟ್ಟೆ ಸಂಖ್ಯೆ 94 ಪಾಂಪೆ ಕಾಲೇಜು ಐಕಳದಲ್ಲಿ ವಿಶೇಷ ಚೇತನರ ವಿಷಯವಾಗಿ ಮತಗಟ್ಟೆಯಲ್ಲಿ ಚಿತ್ರಗಳನ್ನು ಬಿಡಿಸಲಾಗಿದೆ. ಪಡುಪಣಂಬೂರು ಗ್ರಾಮ ಪಂಚಾಯತ್ ಕಟ್ಟಡ ಕೊಠಡಿ ಸಂಖ್ಯೆ 123ರಲ್ಲಿ ಯುವ ಜನರನ್ನ ಹೆಚ್ಚಿನ ಮತದಾನಕ್ಕೆ ಪ್ರೋತ್ಸಾಹಿಸುವಂತೆ ಚಿತ್ರಗಳನ್ನು ಬಿಡಿಸಿ ಸೆಲ್ಫಿ ಸ್ಟ್ಯಾಂಡ್ಗಳನ್ನು ಅಳವಡಿಸಲಾಗಿದೆ. ಮತಗಟ್ಟೆ ಸಂಖ್ಯೆ 118 ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಉನ್ನತೀಕರಿಸಿದ ಮಾದರಿ ಪ್ರಾಥಮಿಕ ಶಾಲೆ ಕೆಎಸ್ ರಾವ್ ನಗರ ಇಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿ ಸಖಿ ಮತಗಟ್ಟೆಗೆ ಆಯ್ಕೆಯಾಗಿದೆ. ಇನ್ನು ತಾಲೂಕಿನಲ್ಲೇ ವಿಶೇಷವಾಗಿ ಮೂಡಿಬಂದಿರುವ ಮತಗಟ್ಟೆ ಎಂದರೆ ಅದು ಕೆಂಬ್ರಾಲ ಗ್ರಾಮ ಪಂಚಾಯತ್ ಕಟ್ಟಡದ ಕೊಠಡಿ ಸಂಖ್ಯೆ 130. ಈ ಮತಗಟ್ಟೆಗೆ ಸಾಂಪ್ರದಾಯಿಕ ಮತಗಟ್ಟೆ ಎಂಬ ವಿಷಯವನ್ನು ನೀಡಿದ್ದು, ಹಳೆ ಕಾಲದಲ್ಲಿ ಬಳಸ್ತಾ ಇದ್ದ ಮಣ್ಣಿನ ಪಾತ್ರೆಗಳು, ಅಕ್ಕಿ ಸಂಗ್ರಹದ ಕೆಲೆಂಬಿ, ಮರೈ, ಸೇಮೆ ಮಣೆ, ಲ್ಯಾಂಪ್ಗಳು ಹೀಗೆ ಹಲವಾರು ಹಳೆಯ ಸಾಮಗ್ರಿಗಳಿಂದ ಕೂಡಿದ್ದು ತೆಂಗಿನ ಗರಿಯನ್ನ ಹೆಣೆದು ಹುಲ್ಲಿನ ಚಾವಣಿ ನಿರ್ಮಿಸಲಾಗಿದೆ. ಒಂದು ಹಳ್ಳಿಯ ಸೊಗಡನ್ನ ಬಿಂಬಿಸುವಂತೆ ಮತಗಟ್ಟೆಯನ್ನು ಅಲಂಕರಿಸಲಾಗಿದೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಚುನಾವಣಾ ಸಿದ್ಧತೆಗಳು ಜೋರಾಗಿ ನಡೆದಿವೆ. ಮತದಾರರನ್ನ ಸೆಳೆಯಲು ಜಿಲ್ಲಾಡಳಿತ ವಿವಿಧ ತಂತ್ರಗಳನ್ನು ಅನುಸರಿಸ್ತಾ ಇದೆ. ಇದೀಗ ಮತದಾರರನ್ನ ಆಕರ್ಷಿಸಲು ಬಗೆ ಬಗೆಯ ಮತಗಟ್ಟೆಗಳನ್ನು ಸಿದ್ಧಗೊಳಿಸಲಾಗಿದೆ. ಅದರಲ್ಲೂ ಸಾಂಪ್ರದಾಯಿಕ ಮತಗಟ್ಟೆಯೊಂದು ಉಡುಪಿಯಲ್ಲಿ ಗಮನ ಸೆಳೀತಾ ಇದೆ. ತುಳುನಾಡಿನ ಭಿನ್ನ ಶೈಲಿಯ ಗುತ್ತಿನ ಮನೆ, ದೈವದ ಆರಾಧನೆಯ ದೃಶ್ಯಾವಳಿಗಳು ಗಮನ ಸೆಳೀತಾ ಇವೆ. ಮತದಾರರನ್ನ ಆಕರ್ಷಿಸಿ ಮತದಾನ ಪ್ರಮಾಣವನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಅಂಬಲಪಾಡಿಯ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಸಾಂಪ್ರದಾಯಿಕ ಲುಕ್ ಬಂದಿದೆ. ತುಳುನಾಡಿನ ಗುತ್ತಿನ ಮನೆ, ಆಕರ್ಷಕ ಸೆಲ್ಫಿ ಪಾಯಿಂಟ್ನಲ್ಲಿ ಗೋಶಾಲೆ, ಸ್ವಾಗತ ಕೋರುವ ಗುತ್ತಿನ ಮನೆಯ ಕಂಬಗಳು, ಶಾಲಾ ಆವರಣದಲ್ಲಿ ದೈವದ ಅಣಿ, ಆಕರ್ಷಕ ಸ್ವಾಗತ ಕಮಾನು ಇತ್ಯಾದಿಗಳು ಈ ಮತಗಟ್ಟೆಯ ವೈಶಿಷ್ಟ್ಯ.